ಆ, vishnupriya ಇವಾಗ ನೋಡಿದ್ವಿ, ಭಾಳ ಖುಷಿ ಆಯಿತು. ಯಾಕಂದರೆ ನಿರ್ಮಾಪಕನಾಗಿ ಒಬ್ಬ ಸಿನಿಮಾ ನೋಡಿದಾಗ ನಮ್ಗೆ ಅನ್ಸೋದು ಏನು ಅಂದರೆ, ಎಲ್ಲೆಲ್ಲಿ ಏನೇನು ಖರ್ಚು ಮಾಡಿರ್ತಾರೆ, ಮತ್ತೊಂದು ಇನ್ನೊಂದು ಅಂತಾನೆ ಇರ್ತದೆ. ಬಟ್ ಈ ಸಿನಿಮಾ ನೋಡಿದಾಗ ಪ್ಯೂರ್ಲಿ ಇನ್ನೋಸೆಂಟ್ ಲವ್ ಎಮೋಷನ್ ಇರುವಂಥ ಸಿನಿಮಾ, ಭಾಳ ಖುಷಿ ಆಯಿತು. ಯಾರು ಹೇಳ್ತಾ ಇದ್ರು ಆಗಲೇ ಲವ್ ಇಂಡಸ್ಟ್ರಿಗೆ ಒಳ್ಳೆ ಲವರ್ ಬಾಯ್ ಸಿಕ್ಕಿದ್ದಾನೆ ಅಂತ. ಲವರ್ ಬಾಯ್ ಮಾತ್ರ ಅಲ್ಲ, ಆ್ಯಕ್ಷನ್ ಹೀರೋ ಕೂಡ. ನಾನು ಶ್ರೇಯಸ್ಗೆ ಕೇಳ್ಕೊಳ್ಳೋದಿಷ್ಟೇ, ಲವ್ ಜೊತೆಲಿ ಆ್ಯಕ್ಷನ್ನು ಇರಲಿ ಅಂತ. ಯಾಕಂದರೆ ಯಾರು ಯಾವ ಹೀರೋನು ಅವ್ರವ್ರ ವರ್ಗ ಇದು ಅಂತ ಸೀಮಿತ ಮಾಡ್ಕೊಳ್ಳೋಂಗಿಲ್ಲ. ಆಡಿಯನ್ಸು ಯಾವುದಕ್ಕೆ ವಿಜಿಲ್ ಹೊಡಿತಾರೆ, ಆ್ಯಕ್ಷನ್ ಸೀಕ್ವೆನ್ಸ್ಗೆ ವಿಜಿಲ್ಗಳು ಬೀಳ್ತಾ ಇದ್ದು, ಹಂಗಾಗಿ ಮುಂದಕ್ಕೆ ಆ್ಯಕ್ಷನ್ ಸೀಕ್ವೆನ್ಸ್ ಮಾಡು ಆ, ಶ್ರೇಯಸ್. ಒಳ್ಳೇದಾಗ್ಲಿ, ಆಲ್ the best. ಜನ ಎಲ್ಲ ನೋಡಿ ನಮ್ಮ ಶ್ರೇಯಸ್ಗೆ ಆಶೀರ್ವಾದ ಮಾಡಲಿ. ನಾಳೆ ಹೊಸ ತಂಡ ನಿಮ್ಮ ಮುಂದೆ ಬರ್ತಾ ಇದೆ, ನಿಮ್ಮ ಆಶೀರ್ವಾದ ಈ ಶ್ರೇಯಸ್ ಮೇಲೆ, vishnupriya cinema ಮೇಲೆ ಇರಲಿ ಅಂತ ಕೇಳ್ತೀನಿ. All the best ಅಪ್ಪ. ಆಯ್ತು.